ಹಾಯ್, ನಾವಿವತ್ತು ಲಾಹೋಲ್ ಮನಾಲಿಯಿಂದ ಲಾಹೋಲ್ ಬಂದ್ವಿ. ಲಾಹೋಲಿಂದ jispa ಕಡೆಗೆ ಹೋಗ್ತಾ ಇದ್ದೀವಿ. ಈ ಕಡೆ ಹೋಗ್ಬೇಕಾದ್ರೆ ಒಂದು ಸಂಗಮ ಸಿಗತ್ತೆ. ಅದ್ರ ಜೊತೆಗೆ ನೋಡಿ ಅಲ್ಲಿ ಒಂದು ಸ್ತೂಪ ಇದೆ. ಸೊ ಸ್ತೂಪದ ಪಕ್ಕ ಹರಿತಾ ಇರುವಂಥದ್ದು ಚಂದ್ರ ನದಿ. ಈ ಕಡೆ ಈ ಬ್ರಿಡ್ಜ್ ಕಾಣ್ತಿದೆಯಲ್ಲ, ಹಾ ಈ ಕಡೆಯಿಂದ ಹರಿತಾ ಇರೋದು ಭಾಗಾ ನದಿ. ಎರಡು ಸೇರಿದ್ರೆ ಚಂದ್ರಭಾಗ ನದಿ ಆಗುತ್ತೆ. ಸೊ ಇದು ಚಂದ್ರಭಾಗ ಸಂಗಮ. ಆ್ಯಂಡ್ ಇದು ಇಲ್ಲಿನ ಲೋಕಲೈಟ್ಸ್ ಮನೆಗಳು. ಸುಮ್ಮನೆ ನಮ್ದೊಂದು ಪಿಟ್ ಸ್ಟಾಪು. ನಮ್ದು ಇನ್ನೊಂದು ಗಾಡಿ ಬರಬೇಕಿತ್ತು, ಅದಕ್ಕೆ ಡ್ರೈವರ್ ಇಲ್ಲಿ ನಿಲ್ಲಿಸಿದ್ರು. ಓಡಾಡ್ಕೊಂಡು ಬರೋಣ ಅಂತ ಬಂದೆ. ಹಾಂ, ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಕೂಡ ಇದೆ, ತೋರಿಸ್ತೀನಿ. ಪುಟಾಣಿ ಮ ಗುಡಿ ಇದು. ವೇಟ್, ಮನೆಗಳು ನೋಡಿ, ಸೇಮ್ ಈ ಲದಾಖಿ ಸ್ಟೈಲ್ ಮನೆಗಳೇನಿರುತ್ತೆ ಆ ಥರದ್ದಿದೆ ನೋಡಿ. ದೇವಸ್ಥಾನ ಕ್ಲೋಸ್ ಆಗಿದೆ. ಸಿ, ಇದು ಲೋಕಲೈಟ್ಸ್ ಮನೆಗಳು. ಹಾ.